ಭಾನುವಾರ ದಿವಸ 2ನೇ ತಾರೀಕು ಮಾನ್ಯ ಶಾಲಾ ಶಿಕ್ಷಣ ಸಚಿವರು ಹಾಗೂ ಸಾಕ್ಷರತಾ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀಯುತ ಮಧು ಬಂಗಾರಪ್ಪನವರ ಹುಟ್ಟುಹಬ್ಬ ಭಾನುವಾರ ದಿವಸ ಬೆಳಿಗ್ಗೆ 8 ಗಂಟೆಗೆ ರಾಮಣ್ಣ ಶೆಟ್ಟಿ ಪಾರ್ಕ್ನಲ್ಲಿ ಒಂದು ಪೂಜಾ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳು ಸೇರಿ ಇಟ್ಕೊಂಡಿದ್ದೇವೆ. ನಂತರ 11ರಿಂದ 11 ಗಂಟೆಗೆ
11ರಿಂದ 12, 11ರಿಂದ 12.
11ರಿಂದ 12 ಗಂಟೆಗೆ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಪಕ್ಷದ ವತಿಯಿಂದ ಅವರ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಕಾರ್ಯಕ್ರಮದಲ್ಲಿ
ಅಧ್ಯಕ್ಷತೆ
ಎಲ್ಲ ಮುಖಂಡರುಗಳು ಭಾಗವಹಿಸ್ತಕ್ಕಂಥದ್ದು ಹಾಗೂ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಆರ್ ಪ್ರಸನ್ನ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ತಮ್ಮ ಮೂಲಕ ಎಲ್ಲ ಕಾರ್ಯಕರ್ತರಿಗೂ, ಮುಖಂಡರಿಗೂ, ಪಕ್ಷದ ಹಿರಿಯರಿಗೂ ಎಲ್ಲರೂ ಕೂಡ ಆಹ್ವಾನಿಸ್ತಾ ಇದ್ದೇವೆ. ಎಲ್ಲರೂ ಕೂಡ ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ.
ಕ್ವಶನ್ಗಳು.
ಈ ಬಾರಿ ಮಧು ಬಂಗಾರಪ್ಪನವರ ಹುಟ್ಟುಹಬ್ಬಕ್ಕೆ ಅವರ ತಂದೆಯ ಒಡನಾಡಿಗಳು, ಅವ್ರ ಜೊತೆ ರಾಜಕಾರಣವನ್ನು ಮಾಡಿರ್ತಕ್ಕಂಥ ಸುಮಾರು 35 ಜನ ಅವರ ಕ್ಷೇತ್ರದವರು, ಸುಮಾರು ಅವರ ವಯಸ್ಸಿನ ಸಮಕಾಲರು, ಸುಮಾರು 80, 90, 95 ವರ್ಷದ ಆಯ್ದ ಸುಮಾರು 35 ಜನರನ್ನು ವಿಶೇಷವಾಗಿ ಅವರನ್ನು ವಿಮಾನದಲ್ಲಿ ಬೆಂಗಳೂರಿಗೆ ಅವ್ರನ್ನ ಕರ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಜೊತೆಗೆ ಅವರಿಗೆ ಅಲ್ಲಿ ಬಂಗಾರಪ್ಪ ವಿಚಾರ ವೇದಿಕೆಯ ಅಲ್ಲಿಯ ಬೆಂಗಳೂರಿನಲ್ಲಿರ್ತಕ್ಕಂತಹ ಎಸ್ ಬಂಗಾರಪ್ಪನವರ ಒಡನಾಡಿಗಳು ಅವ್ರ ಜೊತೆ ರಾಜಕೀಯವಾಗಿ ಸದಾ ಅವರಿಗೆ ಬೆಂಬಲವಾಗಿ ಬೆನ್ನೆಲುಬಾಗಿ ಸದಾ ಅವರೊಂದಿಗೆ ಹೆಜ್ಜೆ ಹಾಕಿರ್ತಕ್ಕಂತಹ ಅಲ್ಲಿಯ ಅವರ ಒಡನಾಡಿಗಳು, ಇಲ್ಲಿಂದ ಹೋಗ್ತಕ್ಕಂಥ ಏನು ಆ ವಯಸ್ಸು ಎಲ್ಲರೂ ಕೂಡ ಅತ್ಯಂತ ಕುಗ್ರಾಮ ಗ್ರಾಮೀಣ ಭಾಗದಿಂದ ಬಂದಿರತಕ್ಕಂಥವ್ರು. ಅವ್ರು ಯಾವತ್ತೂ ಕೂಡ ಬೆಂಗಳೂರನ್ನು ನನ್ನ ಅನಿಸಿಕೆ ನೋಡೇ ಇರಲಿಲ್ಲ ಅಂತ ಆ ಮಟ್ಟದಲ್ಲಿ ಆ ಸ್ಥಳೀಯವಾಗಿ ಸದಾ ಸನ್ಮಾನ್ಯ ಬಂಗಾರಪ್ಪನವರು, ಯಾಕೆಂದರೆ ಬಂಗಾರಪ್ಪನವರ ರಾಜಕೀಯ ನಮಗಿಂತಲೂ ಚೆನ್ನಾಗಿ ತಮ್ಮೆಲ್ಲರೂ ಕೂಡ ಗೊತ್ತಿದೆ. ಅವರು ಸದಾ ಅವರ ಅಭಿಮಾನಿಗಳನ್ನು, ಅವರ ಜೊತೆಗಿರ್ತಕ್ಕಂಥ ಅವರ ಬೆಂಬಲಿಗರನ್ನು, ಅವರ ಸ್ನೇಹಿತರನ್ನು ಪ್ರತಿ ಸಂದರ್ಭಗಳು ಕೂಡ ಅದು ಎಷ್ಟೇ ದೊಡ್ಡ ವೇದಿಕೆ ಆದರೂ ಕೂಡ ವೇದಿಕೆಯಲ್ಲಿ ಅವ್ರನ್ನ ಗುರುತಿಸಿ ಅವರನ್ನ ಹೆಸರು ಹೇಳಿ ಕರೀತಕ್ಕಂಥದ್ದು ಮತ್ತು ಸದಾ ಅವರು ಬಂದಂಥ ಸಂದರ್ಭದಲ್ಲಿ ಬೆಂಗಳೂರು ಇರ್ಬೋದು ಅಥವಾ ಶಿವಮೊಗ್ಗ ಬಂದಂಥ ಸಂದರ್ಭದಲ್ಲಿ ಎಲ್ಲ ಸಂದರ್ಭದಲ್ಲೂ ಕೂಡ ಅವರನ್ನು ಗುರುತಿಸಿ ಜೊತೆಗಿಟ್ಕೊಳ್ತಕ್ಕಂಥ ಒಂದು ಅತ್ಯಂತ ಅಪರೂಪದ ರಾಜಕಾರಣಿ. ಹಾಗಾಗಿ ಈ ಬಾರಿ ಅವರೆಲ್ಲರೂ ಕೂಡ ಸುಮಾರು 35 ಜನ ಆ ಭಾಗದ ಎಲ್ಲ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಅವರ ಸಮಕಾಲೀನರು, ಅವ್ರ ಜೊತೆಗೆ ರಾಜಕೀಯವಾಗಿ ಎಲ್ಲ ಸಂದರ್ಭದಲ್ಲೂ ಕೂಡ ಬೆಂಬಲವಾಗಿ ನಿಂತಿರ್ತಕ್ಕಂತಹ ಅವರನ್ನು ವಿಮಾನದಲ್ಲಿ ಮಧ್ಯಾಹ್ನ 2 ಗಂಟೆಗೆ ವಿಮಾನದಲ್ಲಿ ಅವರನ್ನು ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಬೆಂಗಳೂರಿನಲ್ಲಿ ಅವರ ಬಂಗಾರಪ್ಪ ಸಾಹೇಬರ ಅವರ ಫಾಲೋವರ್ಸ್ಗಳು, ಅವ್ರ ಜೊತೆ ಇದ್ದಂಥವರು ಅವರಿಗೆ ಉಳ್ಕೊಳ್ಳಿಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ಹೋಟೆಲ್ ಜೊತೆ ಸಂಜೆ ಅಲ್ಲಿ ಬೆಂಗಳೂರಿನಲ್ಲಿ ಸನ್ಮಾನ್ಯ ಮಧು ಬಂಗಾರಪ್ಪನವರ ಬರ್ತ್ಡೇನ ಅಲ್ಲಿ ಮಾಡಿ ಅಲ್ಲಿ ಇವರೆಲ್ಲರೂ ಕೂಡ ಭಾಗವಹಿಸ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. 7:30 ಗಂಟೆಗೆ ಆನ್ವಟ್ಟಿಯ ಅಭಿಮಾನಿಗಳು, ಅವರ ಸ್ನೇಹಿತರು 7:30ಗೆ ಆನವಟ್ಟಿಯಲ್ಲಿ, ಬೆಳಿಗ್ಗೆ 7:30ಗೆ ಆನವಟ್ಟಿಯಲ್ಲಿ ಅವರ ಹುಟ್ಟುಹಬ್ಬವನ್ನು ಆಯೋಜನೆ ಮಾಡಿದ್ದಾರೆ. 9 ಗಂಟೆಗೆ ಸೊರಬದಲ್ಲಿ ಅವರ ಬಂಗಾರಧಾಮದಲ್ಲಿ ಅವರ ಅಭಿಮಾನಿಗಳು, ಅವರ ಸ್ನೇಹಿತರು, ಪಕ್ಷದ ಮುಖಂಡರು ಅವರಲ್ಲಿ ಸೊರಬದಲ್ಲಿ ಮಾಡಿದ್ದಾರೆ.
ನಮ್ಮದಲ್ಲ, ಸೊರಬ.
10:30ಗೆ ಸನ್ಮಾನ್ಯ ಹಿರಿಯ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಕಾಗೋಡು ತಿಮ್ಮಪ್ಪ ಅವರ ಮನೆಗೆ ಭೇಟಿ ಕೊಟ್ಟು ಅವರ ಆಶೀರ್ವಾದವನ್ನು ತೆಗೆದುಕೊಂಡು ಬರ್ತಾರೆ. ದಾರಿಯ ಉದ್ದಕ್ಕೂ ಆನಂದಪುರ, ಕುಂಸಿ, ಆಯನೂರು, ಆಲ್ಕೊಳ ಸರ್ಕಲ್ ಇಲ್ಲೆಲ್ಲೂ ಎಲ್ಲ ಕಡೆಯೂ ಕೂಡ ಅವರನ್ನು ಸ್ವಾಗತಿಸಿ ಎಲ್ಲ ಅಭಿಮಾನಿಗಳು ಅವರನ್ನು ಹಾರ ಮತ್ತು ಕೇಕನ್ನು ಕಟ್ ಮಾಡ್ತಕ್ಕ ಮುಖಾಂತರ ಇದನ್ನು ಆಚರಿಸ್ತಾರೆ. ಪಕ್ಷದ ಕಚೇರಿಗೆ ಸುಮಾರು 11 ಗಂಟೆಗೆ ಪಕ್ಷದ ಕಚೇರಿಗೆ 11 ಗಂಟೆಗೆ ಆಗಮಿಸ್ತಾರೆ. 1 ಗಂಟೆ ಪಕ್ಷದ ಕಚೇರಿ ಮುಖಂಡರ ಜೊತೆ ಮಾನ್ಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಪ್ರಸನ್ನ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ವಿಶೇಷವಾಗಿ ಒಂದು ಬರ್ತ್ಡೇ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಎಲ್ಲ ಪಕ್ಷದ ಮುಖಂಡರು, ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಭಾಗವಹಿಸ್ತಾರೆ. ಆನಂತರ ನಾನೀಗಾಗಲೇ ಹೇಳಿದ ಹಾಗೆ ಅವರ ತಂದೆಯರ ಒಡನಾಡಿಗಳ ಜೊತೆ ಅವರು ವಿಮಾನ ನಿಲ್ದಾಣಕ್ಕೆ ಹೋಗಿ ಅವ್ರ ಜೊತೆನೇ ಅವರು ಫ್ಲೈಟ್ನಲ್ಲಿ ಬೆಂಗಳೂರಿಗೆ ಹೋಗ್ತಾರೆ.